ತೌಸಂಡು ಐನೂರು ಆರುನೂರು ಅಂತೆಲ್ಲ ಅಂದರು. ಇಲ್ಲ, ಮೂರುವರೆ ಸಾವಿರ ಸಿನಿಮಾಗ ಕೆಲಸ ಮಾಡಿದ್ದು ನಮ್ಮ ಸಂಸ್ಥೆಗೆ. ಮುಂದಿನ ವರ್ಷಕ್ಕೆ ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸುಧೀರ್ಜಿ ಐವತ್ತು ವರ್ಷ ಆಗುತ್ತೆ ನಮ್ಮ ಸಂಸ್ಥೆಗೆ.
Trivikram ji, please.
ಒಂದು ಮೂರುವರೆ ಸಾವಿರದ್ದು ಸಿನಿಮಾ ಕೆಲಸ ಮಾಡಿದ್ದೀವಿ. ಸುಬ್ರಹ್ಮಣ್ಯ ಅವ್ರಿಗೆ ಮಾಹಿತಿ ಇರುತ್ತೆ ನಮ್ಗೆ ಗೊತ್ತಿರೋಂಗೆ. ಆ, ಮತ್ತೊಮ್ಮೆ ಮ ಕೊರಗಜ್ಜ ಸಿನಿಮಾಗೆ ಎಲ್ಲ ಸ್ಟೇಟ್ಸಿಂದ ಬಂದಿರೋಂತಹ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರಿಗೆ ಮತ್ತು ನಮ್ಮ ಸಹೋದ್ಯೋಗಿ ಪಿ ಆರ್ ಒಗಳಿಗೂ ಕೂಡ welcome ಹೇಳ್ತಾ, ಒಳ್ಳೆ ಬ್ಯೂಟಿಫುಲ್ ತಂಡ ಇವ್ರದ್ದು, ಆಯಿತಾ. ತ್ರಿವಿಕ್ರಮ್ ಅವರಾಗ್ಬೋದು, ವಿದ್ಯಾಧರ್ ಅವರಾಗ್ಬೋದು, ಸುಧೀರ್ ಅವರಾಗ್ಬೋದು. ಸುಧೀರ್ ಅವ್ರು ಹೆಂಗೆ ಅಂತಂದರೆ ಏನಾರ ಒಂದು ಹಿಡಿದ್ರೆ ಬಿಡಲ್ಲ ಹಠ. ಅಂದರೆ ಅವ್ರು ಯಾತಕ್ಕೆ ಏ, ಇಲ್ಲ, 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 ಇಲ್ಲ.
ಮರ್ಯಾದೆ ಇದ್ದು ಕರೆದದ.
ಯಾತಕ್ಕೆ ಅಂತಂದರೆ ಅವರು ಒಂದು ಸಿನಿಮಾಗೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿ, ಬೇರೆ ಯಾವ ಉದ್ದೇಶನೂ ಅಲ್ಲ. ಒಂದು ಸಿನಿಮಾ ಚೆನ್ನಾಗಾಗಬೇಕು, ಸಿನಿಮಾ ಚೆನ್ನಾಗಿರಬೇಕು, ಅದ್ರ ಜೊತೆಗೆ
ಯಾಕಂದರೆ ರೀಸೆಂಟಾಗಿ ನನಗೂ ತ್ರಿವಿಕ್ರಮ್ ಸರ್ಗೆ ಏನೋ ವಿಚಾರದಲ್ಲಿ ಸ್ವಲ್ಪ ಕೈ ಕುಯ್ ಆಗುವಾಗ ಅಳ್ಲಿಕ್ಕೆ ರೆಡಿ ಆದರು. ಸರ್, ದಯವಿಟ್ಟು ನೀವಿಬ್ಬರು ಜಗಳ ಮಾಡ್ಕೋಬೇಡಿ ಅಂತ ಹೇಳಿ ಎಷ್ಟು ನಮ್ಮನ್ನು ಒಟ್ಟು ಮಾಡಿಸಿದ್ರಂದರೆ that is Sudhindra Venkatesh.
ಹೌದು ಹೌದು. ಆ, ಮತ್ತೊಮ್ಮೆ ಆ, ಕಾಂತಾರ ಸಿನಿ ಚಾಪ್ಟರ್ ಒನ್ನು ಚಾಪ್ಟರ್ ಟೂ ಕೂಡ ನಾವೇ ಸಿನಿಮಾ ಪಿ ಆರ್ ಒ ಕೆಲಸ ಮಾಡಿ ನಮ್ಮ ಸಂಸ್ಥೆ ನಾವೇ ಮಾಡಿದ್ದು, ನಮ್ಮ ಟೀಮ್ ಎಲ್ಲನೂ. ಈಗ ಕೊರಗಜ್ಜಗೂ ಕೂಡ ನಮ್ಮ ಕೆಲಸ ಕೊಟ್ಟಿದ್ದಕ್ಕೆ ಆ, ವಿಶೇಷವಾಗಿ ಕೃತಜ್ಞತೆ ಹೇಳ್ತೀವಿ ಇಡೀ ತಂಡಕ್ಕೆ. ಆ, ಕಾಂತಾರ ಸಿನಿಮಾ ಹೆಂಗೆ ಸಕ್ಸಸ್ ಆಯಿತೋ ಎಲ್ಲ ಕಡೆಗೂ ಪ್ರಪಂಚಾದ್ಯಂತ, ಕೊರಗಜ್ಜ ಸಿನಿಮಾನು ಸೂಪರ್ ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತೀನಿ. Thank you so much, thank you.